ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಆನ್ನೈನ್ ಗೇಮ್ ರದ್ದು ಕಲ್ಯಾಣಕುಮಾರ್ ಚಿಂಚೋಳಿ ಹರ್ಷ. ಆನ್ಲೈನ್ ಗೇಮ್ ನಿಯಂತ್ರಣ ವಿಧೇಯಕ 2025ರ ಕಾಯ್ದೆ ಲೋಕಸಭೆಯಲ್ಲಿ ಪಾಸ್ ಆಗಿರುವುದಕ್ಕೆ ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಸಂಚಾಲಕರಾದ ಕಲ್ಯಾಣ್ ಕುಮಾರ್ ಚಿಂಚೋಳಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರಗಳು. ಏನು ಕೇಂದ್ರ ಸರ್ಕಾರ ಆನ್ಲೈನ್ ರಮ್ಮಿ ಆ್ಯಪ್ಗಳನ್ನು ನಿಷೇಧ ಮಾಡಿದೆ, ಆ ಕೇಂದ್ರ ಸರ್ಕಾರಕ್ಕೆ, ನಮ್ಮ ಒಂದು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಹೋರಾಟದ ಗುರುಗಳಾದ ರಾಜ್ಯಾಧ್ಯಕ್ಷರು ಶ್ರೀಯುತ ಎಂ ಬಸವರಾಜ್ ಪಡ್ಕೋಟಿ ಅಣ್ಣನವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ನಮಗೆ ಸ್ಫೂರ್ತಿದಾಯಕರಾದ ಶ್ರೀಯುತ ರಘು ಬಸವರಾಜ್ ಪಡ್ಕೋಟಿ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಹೋರಾಟಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಕರ್ನಾಟಕ ಸೇನೆಯ ಪ್ರತಿ ಸೇನಾನಿಗಳಿಗೂ ಸಹ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈ ಒಂದು ಆನ್ಲೈನ್ ರಮ್ಮಿ ಆ್ಯಪಿಂದ ಅನೇಕ ಕುಟುಂಬಗಳು ನಷ್ಟಕ್ಕೆ ಈಡಾಗಿದ್ದವು. ಈ ಒಂದು ಬ್ಯಾನ್ ಆಗಿರುವುದರಿಂದ ನಮಗೆಲ್ಲ ಸಂತಸ ತಂದಿದೆ ಅಂತ ಹೇಳಕ್ಕೆ ಇಚ್ಛಿಸುತ್ತೇನೆ. ಕಲ್ಯಾಣ್ ಕುಮಾರ್ ಚಿಂಚೋಳಿ, ರಾಜ್ಯ ಸಂಚಾಲಕ.